Hey guys, ನಮಸ್ಕಾರ ಎಲ್ರಿಗೂ. Welcome back to D M G Vlogs. ನಾನು ದೇವಿ. ಸೊ ನೀವಾದರೆ ಫಸ್ಟ್ ಟೈಮ್ ನನ್ನ ವ್ಲಾಗ್ಸ್ನ ನೋಡ್ತಿದ್ರೆ, ಸೊ ನನಗಿಬ್ಬರು ಮಕ್ಕಳಿದ್ದಾರೆ. ಸೊ ಇವಾಗ ಸೆಕೆಂಡ್ ಪಾಪು ಬಂದು ಏಯ್ಟ್ ಮಂತ್ಸ್ ಕಂಪ್ಲೀಟ್ ಆಗಿದೆ. ಸೊ ಆ ಪಾಪುಗೆ ಇವಾಗ ರೀಸೆಂಟಾಗಿ ರಾಗಿ ಸರಿ ಮಾಡಿದ್ದೆ. ಫಸ್ಟ್ ಬ್ಯಾಚ್ ರಾಗಿ ಸರಿ ಏನು ಮಾಡ್ತಾರೆ ಅದನ್ನು. ಸೊ ಯಾ, ಆ್ಯಸ್ ಯೂಶುವಲ್ ನಿಮ್ಗೆ ಆಲ್ರೆಡಿ ತಮ್ಮನೇಲಿ ಗೊತ್ತಾಗಿರುತ್ತೆ. ಈ ವಿಡಿಯೋದಲ್ಲಿ ನಾನು ಫಸ್ಟ್ ಬ್ಯಾಚ್ ರಾಗಿ ಸರಿ ಏನು ಮಾಡ್ತೀವಿ, ಸೊ ಅದನ್ನು ಆ ಪೌಡ್ರ್, ರಾಗಿ ಸರಿ ಪೌಡ್ರ್ ಏನು ಮಾಡ್ತೀವಿ, ಸೊ ಅದನ್ನ ಹೆಂಗೆ ಮಾಡಿದೆ ಅಥವಾ ಹೆಂಗೆ ಮಾಡಿದ್ವಿ, ಅದಾದಮೇಲೆ ಹೆಂಗೆ ರಾಗಿ ಸರಿ ರೆಸಿಪಿ ಹೆಂಗೆ ಮಾಡೋದು ಮಾಡೋದು ಹೆಂಗೆ ಅಂತ ಅದನ್ನು ಹೇಳ್ತೀನಿ. ಅಥವಾ ನಾನು ಹೆಂಗೆ ಫಾಲೋ ಮಾಡ್ತೀನಿ ಯೂಶ್ವಲಿ, ಸೊ ಅದನ್ನು ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಆದಮೇಲೆ ಹೆಂಗೆ ತಿಂದ್ಲು, ಹೆಂಗೆ ರಿಯಾಕ್ಟ್ ಮಾಡಿದ್ಲು, ಸೊ ಅದನ್ನು ಮಧ್ಯ ಮಧ್ಯೆ ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಮಧ್ಯ ಮಧ್ಯೆ ಹಾಕೋಕ್ಕೆ ಟ್ರೈ ಮಾಡ್ತೀನಿ. So yeah, let's start this video. So first ಅಥವಾ ಇನಿಷಿಯಲ್ ಕ್ವೆಶನ್ಸ್ ಯೂಶ್ವಲಿ ಏನಿರುತ್ತೆ ಅಂದರೆ, ಯಾವಾಗ ಸಾಲಿಡ್ನ ಸ್ಟಾರ್ಟ್ ಮಾಡಬೇಕು ಅಂತ. ಸೊ ನಾನು ಆ್ಯಕ್ಚುಲಿ ನನಗೆ I think sixth month ನಾನು ವ್ಯಾಕ್ಸಿನ್ ಲಾಗ್ ಮಾಡಿದ್ದೀನಿ ಆಲ್ರೆಡಿ. ಸೊ ವ್ಯಾಕ್ಸಿನ್ಗೆ ಹೋದಾಗ ನನಗೆ ಅಥವಾ ನನ್ನ ಇಬ್ಬರು ಮಕ್ಳಿಗೂ ಹಂಗೆ ಹೇಳಿದ್ದು ಡಾಕ್ಟ್ರು. ಅಂದರೆ ಫಸ್ಟ್ ಅವಿಗೂ ಅಷ್ಟೇ, ನೆಕ್ಸ್ಟ್ ಆದ್ಯಾಗೂ ಅಷ್ಟೇ. ಸೊ ಇಬ್ಬರಿಗೂ ಸಿಕ್ಸ್ ಮಂತ್ಸ್ ಆದಮೇಲೆ ನಾವು ಸಾಲಿಡ್ನ ಸ್ಟಾರ್ಟ್ ಮಾಡಿದ್ದು. ಬಟ್ it varies, ಅಂದರೆ ವೆಯ್ಟ್ ಎಷ್ಟಿರುತ್ತೆ ಅವ್ರದ್ದು, ಅಥವಾ ನೀವು ಫೀಡ್ ಹೆಂಗೆ ಮಾಡ್ತಿರ್ತೀರ, ಅಂದರೆ ಬ್ರೆಸ್ಟ್ ಫೀಡ್ ಮಾಡ್ತಿದ್ದೀರಾ, ಎಕ್ಸ್ ಏನು ಫಾರ್ಮುಲಾ ಫೀಡ್ ಮಾಡ್ತಿದ್ದೀರಾ, ಅಥವಾ ಅದೇ ಬೆಳವಣಿಗೆ ಹೆಂಗಿರುತ್ತೆ, ಸೊ ಅದ್ರ ಮೇಲೆ ನೋಡಿಕೊಂಡೆ ಅವ್ರು ಯಾವಾಗ ಸಾಲಿಡ್ನ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳಿ ಹೇಳ್ತಾರೆ ಯೂಶ್ವಲಿ ಡಾಕ್ಟರ್ಸೇ ಹೇಳ್ತಾರೆ. ಸೊ ಅದ್ರ ಮೇಲೆ ಅದನ್ನ ನೋಡ್ಕೊಂಡು ಸ್ಟಾರ್ಟ್ ಮಾಡಿ. ಸೊ ನೀವು ನೀವಾಗೆ ಓ ಪಾಪ ಸಣ್ಣ ಇದೆ ಅಥವಾ ಇನ್ನೇನೋ ಅಸಂಪ್ಷನ್ ಮಾಡ್ಕೊಂಡು ಏನೋ ಮಾಡ್ಕೊಂಡು ಸ್ಟಾರ್ಟ್ ಮಾಡೋಕ್ಕೆ ಹೋಗಬೇಡಿ. ಸೊ ಡಾಕ್ಟ್ರ್ ಯಾವಾಗ ಹೇಳ್ತಾರೆ ಆವಾಗಿಂದ ಸ್ಟಾರ್ಟ್ ಮಾಡಿದ್ರೆ I think more than enough ಅನಿಸುತ್ತೆ. ಸೊ ಯಾ, ಸೊ ನಾವು ಇವಳಿಗೆ ಸ್ಟಾರ್ಟ್ ಮಾಡಿದ್ದು ಸಾಲಿಡ್ ಸಾಲಿಡ್ನ ಕೊಡೋಕ್ಕೆ ಅಥವಾ ರಾಗಿ ಸರಿ ತಿನ್ನಿಸಿದ್ದು, ಫಸ್ಟ್ ಟೈಮ್ ತಿನ್ನಿಸಿದ್ದು ಆಫ್ಟರ್ ಸಿಕ್ಸ್ ಮಂತ್ಸ್ ಆದಮೇಲೆ. So after six months complete ಆಗಿ, ವ್ಯಾಕ್ಸಿನ್ ಕಂಪ್ಲೀಟ್ ಆಗಿ ಒನ್ ಟೂ ತ್ರೀ ಡೇಸ್ ಆಗಿತ್ತು. ಸೊ ಆದಮೇಲೆ first initially single single fruits ಅಷ್ಟೇ ಕೊಡ್ತಿದ್ದಿದ್ದು. ಒನ್ ಡೇಗೆ ಒನ್ ಟೂ ಟೈಮ್ಸ್ ಏನೋ ಸೇಮ್ ಫ್ರೂಟ್ಸ್ನ ಟ್ರೈ ಮಾಡ್ತಾಯಿದ್ವಿ. ಸೊ ಅದಾದಮೇಲೆ I think after one week, ಅಂದರೆ ಹಾಂ ಹಾಸ್ಪಿಟ್ಲ್ ವ್ಯಾಕ್ಸಿನ್ ಆಗಿ ಬಂದಮೇಲೆ ಒನ್ ವೀಕ್ ಆದಮೇಲಿಂದ ಆ್ಯಕ್ಚುಲಿ ರಾಗಿ ಸರಿನ ಸ್ಟಾರ್ಟ್ ಮಾಡಿದ್ದು ಕೊಡೋಕ್ಕೆ. ಸೊ ಯಾ, ಫಸ್ಟ್ ಬ್ಯಾಚ್ ರಾಗಿ ಸರಿಗೆ ಒಬ್ಬರು ಒಂದೊಂದು ಹೇಳ್ತಾರೆ, ಒಬ್ಬರು ಒಂದೊಂದು ಥರ ಮಾಡ್ತಾರೆ. ಬಟ್ ನನಗೆ ಏನೇನೋ ಕಾಳುಗಳು ಅದು ಇದು ಮಿಕ್ಸ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಸೊ ಬರೀ ರಾಗಿ ಪೌಡ್ರ್ ಅಷ್ಟೇ ನಾನು ಕೊಟ್ಟಿದ್ದು. ಬಟ್ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ಕೊಟ್ವಿ. ಹೆಂಗೆ ಮಾಡಿದ್ವಿ ಅಂದರೆ, ನಾನು ಮಾಡಿಲ್ಲ ಇದನ್ನ, ನಮ್ಮಮ್ಮ ಮಾಡಿರೋದು. ಅಂದರೆ ನಮ್ಮ ಅತ್ತೆ ಅವರೇ ಮಾಡಿದ್ದು ಪೌಡ್ರೆಲ್ಲ. ಸೊ ಯಾ, ಸೊ ಹೆಂಗೆ ಮಾಡಿದ್ವಿ ಅಂದರೆ, ರಾಗಿ ಏನು ಬೆಳೆದಿರ್ತೀವಿ ಅಥವಾ ತೊಗೊಂಬಂದಿರ್ತೀವಿ ಏನು ತೊಗೊಂಬಂದಿರ್ತೀವಿ, ಸೊ ಅದು ಒಟ್ಟು ಜಾಸ್ತಿ ಇರುತ್ತೆ ಅಥವಾ ಕಲ್ಲುಗಳು ಇರ್ತವೆ. ಸೊ ಮಿ ಮಿಷಿನ್ಗೆಲ್ಲ ಹಾಕ್ಸೋಕೆ ಹೋಗಲಿಲ್ಲ. ಸೊ ಫಸ್ಟ್ ಬ್ಯಾಚ್ ಮಾಡ್ತಿರೋದ್ರಿಂದ ಸೊ ಅವಳಿಗೆ ಇದನ್ನೆಲ್ಲ ಹಾಕ್ತಾರೆ, ಜಾಯ್ಕಾಯಿ ಏನೇನೋ ಮಿಕ್ಸ್ ಮಾಡಿ ಹಾಕ್ತಾರೆ, ಸ್ವಲ್ಪ ಜೀರ್ಣ ಚೆನ್ನಾಗಾಗಲಿ ಅಂತ. ಸೊ ನಾನೇನು ಹಾಕಿರಲಿಲ್ಲ ಟು ಬಿ ಫ್ರ್ಯಾಂಕ್ ಹೇಳಬೇಕು ಅಂದರೆ. ಸೊ ನಾನು ಬರೀ ರಾಗಿ ಪೌಡ್ರ್ ಅಷ್ಟೇ ಯೂಸ್ ಮಾಡಿದ್ದಿದ್ದು. ಸೊ ಅದನ್ನ ಹೆಂಗೆ ಪೌಡ್ರ್ ಮಾಡಿದ್ವಿ ಅಂದರೆ, ಫಸ್ಟು ಚೆನ್ನಾಗಿ ತೊಳ್ಬೇಕು, ಮೂರ್ನಾಲ್ಕು ಸಲ ಚೆನ್ನಾಗಿ ತೊಳ್ಕೊಂಡು ಒಟ್ಟು ಗಿಟ್ಟು ಏನಿರುತ್ತೆ ಅದೆಲ್ಲ ನಿಮ್ಗೆ ತೊಳೆಯೋ ಪ್ರೊಸೆಸ್ ನೋಡಿದ್ರೆ ಮಾಡಿದಾಗ ಗೊತ್ತಾಗ್ತಾ ಇರುತ್ತೆ ನಿಮಗೆ. ಸೊ ಒಟ್ಟುಗಳೇನಿರುತ್ತೆ ಅದೆಲ್ಲ ಇರುತ್ತೆ. ಸೊ ಅದನ್ನೆಲ್ಲ ನೀಟಾಗಿ ಮೇಲ್ಗಡೆದೆಲ್ಲ ಫಿಲ್ಟ್ರ್ ಮಾಡಿ, ಸೊ ಕೆಳಗೆ ನೀಟಾಗಿ ಚೆನ್ನಾಗಿರೋ ರಾಗಿ ಇರುತ್ತಲ್ಲ, ಸೊ ಅದನ್ನ ನೀಟಾಗಿ ತೊಳ್ಕೊಂಡು ಒಂದು ಫೋರ್ ಫೈವ್ ಟೈಮ್ಸ್ ನೀಟಾಗಿ ತೊಳ್ಕೊಂಡು ಒಣಗಾಕಿ ಚೆನ್ನಾಗಿ ಆರಿಸಿ, ಅದಾದಮೇಲೆ ಮತ್ತೆ ತಗೊಬಂದು ಹುರಿದು ಒಂದು ಸ್ವಲ್ಪ ಬೆಚ್ಚಗಾಗಂಗೆ ಹುರಿದು. ಸೊ ಇದು ಇದನ್ನಾದಮೇಲೆ ಎಷ್ಟೋ ಜನ ಮಿಲ್ಗೆ ಹೋಗಿ ಕೊಟ್ಟು ಮಿಕ್ ಪೌಡ್ರನ್ನು ಮಾಡಿಸ್ಕೊಂಬರ್ತಾರೆ. ಬಟ್ ನಾವು ಹೆಂಗೆ ಮಾಡಿದ್ದು ಅಂದರೆ ಮಿಕ್ಸಿ ಇರುತ್ತಲ್ಲ, ಸೊ ಅದರಲ್ಲೇ ಲೈಕ್ ಜಾಸ್ತಿ ನುಣ್ಣಗೆ ಮಾಡೋಕ್ಕೆ ಹೋಗಿಲ್ಲ. ಅಂದರೆ ಒಂದು ಟೂ ತರಿ ತರಿ ಪೌಡ್ರ್ ಏನಿರುತ್ತೆ ಅಂದರೆ ಒಂದು ಒನ್ ಒಂದು ತ್ರೀ ಸೆಕೆಂಡ್ಸ್ ಆನ್ ಮಾಡೋದು ಆಫ್ ಮಾಡೋದು, ಒಂದು ತ್ರೀ ಸೆಕೆಂಡ್ಸ್ ಆನ್ ಮಾಡೋದು ಆಫ್ ಮಾಡೋದು, ಆ ಥರ ಮಾಡಿ ಮಿಕ್ಸಿಯಲ್ಲಿ, ದೊಡ್ಡ ಮಿಕ್ಸಿಯಲ್ಲಿ. ಸೊ ಆವಾಗೇನಾಗುತ್ತೆ, ಇವಾಗ ಲೇಯರ್ಸ್ ಇರುತ್ತಲ್ಲ ರಾಗಿಯಲ್ಲಿ, ಸೊ ಇನ್ನರ್ ಲೇಯರ್ ಏನಿರುತ್ತೆ ಅದು ವೈಟ್ ಇರುತ್ತೆ, ಈಚೆಗೆ ಈಚೆಗಡೆಗೆ ಕೆಂಪು ಅಥವಾ ಬ್ಲ್ಯಾಕು, ಸೊ ಈ ಥರ ಆ ಥರ ಕಲರ್ ಚೇಂಜ್ ಆಗ್ತಿರುತ್ತಲ್ವ. ಸೊ ಇನಿ ಒಳಗೇನಿರುತ್ತೆ, ಸೊ ಅದು ಫೈನ್ ಪೌಡ್ರು ವೈಟಿಗೆ ಇರುತ್ತೆ. ಸೊ ಆ ಫೈನ್ ಪೌಡ್ರ್ ಏನಿದೆ ಅದಷ್ಟೇ ಬರೋ ಥರ ಸ್ವಲ್ಪ ಫುಲ್ಲು ಇನ್ನು ಫುಲ್ ನುಣ್ಣಗೆ ಮಾಡ್ಕೊಬಾರ್ದು, ಹೇಳಿದ್ನಲ್ಲ ಟು ತ್ರೀ ಸೆಕೆಂಡ್ಸ್ ಆನ್ ಮಾಡಿ ಆಫ್ ಮಾಡಿ ಆ ಥರ ಮಾಡಿ ಸ್ವಲ್ಪ ತರಿ ತರಿ ಇದ್ದಂಗೆ ತಗೊಂಡು ವೈಟ್ ಬಟ್ಟೆ ಏನು ಬರುತ್ತೆ, ವೈಟ್ ಬಟ್ಟೆ ಎಲ್ಲ ಯಾವುದಾದ್ರೂ ಒಂದು ಬಟ್ ಹೊಸ ಬಟ್ಟೆ ಒಟ್ಟಿನಲ್ಲಿ ಹೊಸ ಬಟ್ಟೆ ತಗೊಂಡು ಆ ಬಟ್ಟೆ ಮೇಲೆ ಫೈನ್ ಪೌಡ್ರನ್ನ ಈ ಥರ <laughs> ಏನಂತಾರೆ ಇದನ್ನ, ಏನು ಈ ಪ್ರೊಸೆಸ್ನ ಏನಂತಾರೋ ಗೊತ್ತಿಲ್ಲ, ಬಟ್ ಬಟ್ಟೆ ಮೇಲೆ ಜರಡಿ ಥರ ಆಡ್ಕೊಂಡು ಆವಾಗ ಫೈನ್ ಪೌಡ್ರ್ ಅಷ್ಟೇ ಬರುತ್ತೆ. ಸೊ ಅದಷ್ಟನ್ನೇ ತಗೊಂಡು ಅದು ವೈಟಿಗೂ ಇರುತ್ತೆ ನೋಡಿ, ರಾಗಿ ಪೌಡ್ರ್ ಅನ್ಸೋದೇ ಇಲ್ಲ ನಿಮಗೆ ನೋಡಿದ್ರೆ. ಸೊ ಅಷ್ಟು ಚೆನ್ನಾಗಿರುತ್ತೆ ಪೌಡ್ರು. ಸೊ ಆ ಪೌಡ್ರನ್ನ ತಗೊಂಡು ಆ ಪೌಡ್ರನ್ನ ಯೂಸ್ ಮಾಡಿದ್ದು. I think ಎಷ್ಟು ಒಂದು ಇಷ್ಟು ಇಷ್ಟು ಬಾಕ್ಸಲ್ಲಿ ಇಷ್ಟಾಗಿತ್ತು, ಎಷ್ಟಕ್ಕೆ ಮಾಡಿದ್ವಿ ಅಂತ ನಂಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಇಷ್ಟಾಗಿತ್ತು ಪೌಡ್ರು. ಅದಾದಮೇಲೆ ಅದು ಮಿಕ್ಕಿದ್ದು ರಾಗಿ ಏನಿರುತ್ತೆ ಅದನ್ನ ನೀವು ಬೇರೆದಕ್ಕೆ ಯೂಸ್ ಮಾಡ್ಕೋಬೋದು, that is different. But ಇದಕ್ಕೆ ನಾವು ತರಿ ತರಿಯಾಗಿ ಮಾಡಿ ಜಸ್ಟ್ ವೈಟ್ ವೈಟ್ ಇರೋ ಥರ ಒಳಗಡೆದು, ಸೊ ಅದಷ್ಟೇ ಬರೋ ಥರ ಮಾಡ್ಕೊಂಡಿದ್ವಿ. ಸೊ ಫಸ್ಟ್ ಟೈಮ್ ತಿನ್ನಿಸ್ತಿರೋದ್ರಿಂದ ಒಂದು ಸ್ವಲ್ಪ ನೋಡೋಣ, ಇನ್ನೂ ಒಳಗೆ ಸ್ವಲ್ಪ ಅಡ್ಜಸ್ಟ್ ಆಗಲಿ ಅನ್ನೋದ್ರಿಂದ ಆ ಥರ ಫೈನ್ ಪೌಡ್ರ್ ಮಾಡ್ಕೊಂಡಿದ್ವಿ ಅಷ್ಟೇ. ಸೊ ಅದಾದಮೇಲೆ ಫೈನ್ ಪೌಡ್ರ್ ಏನು ಬರುತ್ತೆ ಅದು, ಸೊ ಅದನ್ನು ಏನು ಮಿಕ್ಸ್ ಮಾಡಿಲ್ಲ ಬೇರೆ, ನಾನು ಆಲ್ರೆಡಿ ಮೆನ್ಷನ್ ಮಾಡ್ದಂಗೆ ಬೇರೆ ಸಿನ್ಸ್ we are ಏನು ಹೊಸ್ದಾಗಿ ಸ್ಟಾರ್ಟ್ ಮಾಡ್ತಿರೋದ್ರಿಂದ ಫಸ್ಟ್ ಟೈಮು ಡಾಕ್ಟರ್ ರೆಕಮೆಂಡ್ ಮಾಡೋದು ಅಷ್ಟೇ, ಅಟ್ ಎ ಟೈಮ್ ಒಂದೊಂದೇ ಫುಡ್ ಕೊಡಿ ಅಂತ, ಮಿಕ್ಸ್ ಮಿಕ್ಸ್ ಮಾಡಿ ಕೊಡಬೇಡಿ ಅಂತಲೇ ಹೇಳೋದು, at least for one or two months. So ಅದಾದಮೇಲೆ ಒಂದು ಲೆವೆಲ್ಗೆ ಫುಡ್ಡಿಗೆ ಅಡ್ಜಸ್ಟ್ ಆದಮೇಲೆ ಬೇಕಾದರೆ ಫುಡ್ಗಳನ್ನ ಅಥವಾ ತರಕಾರಿಗಳನ್ನ ಏನು ಸೀರಿಯಲ್ಸ್ಗಳನ್ನ ಎಲ್ಲ ಮಿಕ್ಸ್ ಮಾಡಿ ಕೊಡ್ಬೋದು. ಬಟ್ ಇನಿಷಿಯಲಿ ಸಿಂಗಲ್ ಸಿಂಗಲ್ ಕೊಡಿನಿ ಅಂತ ಅಂತಲೇ ಹೇಳೋದು, because ಏನಾದರೂ ಅಲರ್ಜೀಸ್ ಇದ್ದರೆ ಅಥವಾ ಏನಾದರೂ ಬೇರೆ ಸೈಡ್ ಎಫೆಕ್ಟ್ಸ್ ಏನಾದರೂ ಆದರೆ ರಿಯಾಕ್ಷನ್ ಗೊತ್ತಾಗುತ್ತೆ ಅಂತ, ಅಂದರೆ ಯಾವ್ದು ಕೊಟ್ಟಿರೋದನ್ನ ಹೆಂಗಾಗ್ತಿದೆ ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಬಟ್ ಅದು ಇನ್ನೂ ಇಂಡಿಯಾದಲ್ಲಿ ಅಷ್ಟೊಂದು ಅಲರ್ಜಿ ಅದೆಲ್ಲ ಇನ್ನೂ ಇನ್ನೂ ಇಲ್ಲ. So it is still fine, but still doctor ಏನು ಹೇಳಿದ್ವಿ, ಯಾಕೆ ರಿಸ್ಕ್ ತಗೊಳ್ಳೋದು ಅಥವಾ ಇನ್ನೊಂದು ಏನು ತಗೊಳ್ಳೋದು, ಹೆಂಗೆ ಹೇಳ್ತಾರೆ ಹಂಗೆ ಮಾಡ್ಕೊಂಡು ಹೋಗೋದು ಅಷ್ಟೇ ಡಾಕ್ಟ್ರು. ಸೊ ಅವ್ರು ಹೆಂಗೆ ಹೇಳಿದ್ರು ಅದಕ್ಕೆ ನಾನು ಬೇರೆ ಏನೂ ಮಿಕ್ಸ್ ಮಾಡೋದು ಬೇಡ ಅಂದ್ಬಿಟ್ಟು ಫಸ್ಟ್ ಟೈಮ್ ಫಸ್ಟ್ ಟೈಮ್ ಕೊಡ್ತಿರೋದ್ರಿಂದ ಹಂಗೆ ಕೊಡೋಣ ಅಂದ್ಬಿಟ್ಟು ಬರೀ ರಾಗಿ ಅಷ್ಟೇ ಕೊಟ್ಟಿದ್ದು. ಸೊ ನಾನು ಹೇಳ್ದಂಗೆ this is the procedure ಆ ಪೌಡ್ರ್ ಮಾಡೋಕ್ಕೆ. ಅದಾದಮೇಲೆ ಆ ಪೌಡ್ರನ್ನ ಏನು ಮಾಡಿದ್ವಿ, ಇಲ್ಲಿ ಮಧ್ಯದಲ್ಲಿ ವೀಡಿಯೋ ಹಾಕ್ತೀನಿ, ಮೋಸ್ಟ್ಲಿ ವೀಡಿಯೋ ಮಾಡಿದ್ದೀನಿ ನಾನು ಅದನ್ನ ಅದನ್ನ ಇಲ್ಲಿ ಹಾಕ್ತೀನಿ ನೋಡಿ. ಸೊ ಇವಾಗ ಆಲ್ರೆಡಿ ಈಗ ಏಯ್ಟ್ ಮಂತ್ಸು. ಸೊ ಅವಳಿಗೆ ನಾನು ಫಸ್ಟ್ ಟೈಮ್ ತಿನ್ನಿಸಿದ್ದು ಸಿಕ್ಸ್ ಮಂತ್ಸ್ ಇದ್ದಾಗ. ಸೊ ಆವಾಗ ಮಾಡ್ಕೊಂಡು ಆ ಪೌಡ್ರೂ ಖಾಲಿಯಾಗಿದೆ ಇವಾಗ. ಸೊ ಆವಾಗ ಮಾಡಿರೋ ವೀಡಿಯೋನ ಇಲ್ಲಿ ಮಧ್ಯದಲ್ಲಿ ಅಟ್ಯಾಚ್ ಮಾಡ್ತೀನಿ ನೋಡಿ. So one one and half spoon first ಏನು ಮಾಡಿ ಗೊತ್ತಾ, ರಾಗಿ ಸರಿ ಮಾಡುವಾಗ ಯೂಶ್ವಲಿ ಸೊ ಟೂ ಚಿಕ್ಕ ಬೌಲ್ಗಳು ಬರ್ತಾವಲ್ಲ, ಸೊ ಅದರ ಟೂ ಪಾತ್ರೆಗಳನ್ನ ತಗೊಂಡು ಒಂದರಲ್ಲಿ ಬಿಸಿನೀರಿಡಿ, ಇನ್ನೊಂದರಲ್ಲಿ ರಾಗಿ ಪೌಡ್ರನ್ನ ನೀರು ಕಾಯಿಸ್ಬಿಟ್ಟು ಆಮೇಲೆ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ಅದು ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಬಟ್ ಯೂಶ್ವಲಿ ನೀವು ರಾಗಿ ಸರಿ ತಿನ್ನಿಸ್ತಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಅಥವಾ ನೀವು ಇದ್ರ ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ರೆ ಹೇಳ್ತಿರೋದು ನಾನು. ಸೊ ಫಸ್ಟ್ ಏನು ಮಾಡಿ, ಆ ಫೈನ್ ಪೌಡ್ರ್ ಏನಿರುತ್ತೆ ಅದನ್ನು ನಾವು one one and half spoon ತಿಂತಾ ಇದ್ಲವಳು. So one and half spoon ತಗೊಂಡು ನಿಮ್ಗೆ ಎಷ್ಟು ಬೇಕಷ್ಟು ತಗೊಂಡು ಅಳ್ತೆನ ಒಂದೇ ಒಂದು ಚೂರು ಬೆಲ್ಲ ಹಾಕ್ತಿದ್ದೆ ನಾನು. ಅಂದರೆ ಸೊ ಈ ಆರ್ಗ್ಯಾನಿಕ್ ಜಾಗರಿ ಪೌಡ್ರ್ ಏನು ಬರುತ್ತೆ, ಸೊ ಅದನ್ನ ಯೂಸ್ ಮಾಡ್ತಿದ್ದೆ. ಅಥವಾ ನೀವೇನಾದರೂ ಏನಾದರೂ ಆರ್ಗ್ಯಾನಿಕ್ಕೇ ಬೇಕು ಅಂತ ಏನಿಲ್ಲ, ನಾರ್ಮಲ್ ಬೆಲ್ಲನ ಒಂದೇ ಒಂದು ಚೂರು ಹಾಕ್ಬೋದು. ಸೊ ಟೇಸ್ಟ್ ಸಿಗಲಿ ಬಾಯಿಗೆ ಅಂತ. ಬಟ್ ಅವ್ರಿಗೇನು ಟೇಸ್ಟ್ ಗೊತ್ತಿರಲ್ಲ, ಏನು ತಿನ್ಸಿದ್ರು ಚೆನ್ನಾಗೇ ಇರುತ್ತೆ ಅವ್ರಿಗೆ. ಬಟ್ ಸ್ಟಿಲ್ ನಮಗೆ ಗೊತ್ತಲ್ಲ ಒಂಥರ ಅದು ಆಗಬೇಕು ಅನಿಸುತ್ತೆ. ಸೊ ಇಷ್ಟೇ ಇಷ್ಟು ಹಾಕಿದ್ದೆ ಅಷ್ಟೇ. ಬಟ್ ಯೂಶ್ವಲಿ ಒಬ್ಬರು ಪ್ರಿಫರ್ ಮಾಡೋದಿಲ್ಲ, ನೋ ಸ್ವೀಟ್ ಅಥವಾ ನೋ ಸಾಲ್ಟ್ ಆ ಥರನೇ ಇನಿಷಿಯಲಿ ಡಯಟ್ನ ಮ್ಯಾನೇಜ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಹಿಂಗೆ ಬೇಡ ಅಂದರೆ ಆ್ಯಡ್ ಮಾಡ್ಕೋಬೇಡಿ. ಬಟ್ ನಾನು ಆ್ಯಡ್ ಮಾಡಿದ್ದೆ ಒಂದೇ ಒಂಚೂರು ಶುಗರು, not sugar, ಬೆಲ್ಲ. ಸೊ ಅದಾದಮೇಲೆ ಇಷ್ಟು ಬೆಲ್ಲನ ಪೌಡ್ರನ್ನ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅನಿಸುತ್ತೆ ಅಷ್ಟು ನೀರು ಸ್ವಲ್ಪ ಹಾಕೊಂಡಿರಿ ಇನಿಷಿಯಲಿ. ಅದಾದಮೇಲೆ ನಾನು ಹೇಳಿದ್ನಲ್ಲ, ಇನ್ನೊಂದು ಬೌಲಲ್ಲಿ ಸ್ವಲ್ಪ ಬಿಸಿನೀರು ಕಾಯ್ಸೋಕೆ ಇಟ್ಟಿರಿ. ಸೊ ಅದಾದಮೇಲೆ ಎಲ್ಲ ಮಿಕ್ಸ್ ಮಾಡಾದಮೇಲೆ ಸ್ಟವ್ ಮೇಲೆ ಇಟ್ಟು ಫುಲ್ ಸಿಮ್ಮಲ್ಲಿಟ್ಟು ತಿರುಗಿಸ್ತಾನೇ ಇರಬೇಕು. ಕೈ ಬಿಟ್ಟರೆ ಅದು ಗಟ್ಟಿ ಗಟ್ಟಿಯಾಗ್ಬಿಡುತ್ತೆ. ಸೊ ಕಂಟಿನ್ಯೂಸ್ಗೆ ಕಾನ್ಸ್ಟೆಂಟಾಗಿ ತಿರುಗಿಸ್ತಾನೇ ಇರಿ ಅದನ್ನ. ಸೊ ತಿರುಗಿಸ್ತಾ ಇದ್ದರೆ ಹಂಗೆ ಒಂದು ಒನ್ ಮಿನಿಟ್ ಆದಮೇಲೆ ಸೊ ನೀವು ಎಷ್ಟು ಉರಿ ಇಟ್ಟಿರ್ತೀರ, ಎಷ್ಟು ರಾಗಿ ಇಟ್ಟಿರ್ತೀರ, ಕನ್ಸಿಸ್ಟೆನ್ಸಿ ಮೇಲೆ ಯಾವ ಪಾತ್ರೆ ಇಟ್ಟಿರ್ತೀರ, ಸೊ ಎಲ್ಲದ್ರ ಮೇಲೆ ಸ್ವಲ್ಪ ಹಂಗೆ ಗಟ್ಟಿ ಗಟ್ಟಿ ಆಗ್ತಾ ಬರುತ್ತೆ. ಸೊ ಆವಾಗ ನೋಡ್ಕೊಳ್ಳಿ ಕನ್ಸಿಸ್ಟೆನ್ಸಿನ. ಈ ಇನಿಷಿಯಲಿ ಕೊಡುವಾಗ ಸ್ವಲ್ಪ ಗಂಜಿ ಥರನೇ ಇರಲಿ, ಅಥವಾ ನೀವು ಕೈಯಲ್ಲಿ ತಿನ್ಸಂಗಿದ್ರೆ ಅಥವಾ ಸ್ಪೂನಲ್ಲಿ ತಿನ್ಸಂಗಿದ್ರೆ ಅದ್ರ ನೋಡ್ಕೊಳ್ಳಿ ಅದು ಎಷ್ಟು ಕನ್ಸಿಸ್ಟೆನ್ಸಿ ಬೇಕು. ನಿಮಗೆ ತಿನ್ಸೋಕ್ಕೂ ಈಸಿ ಆಗಬೇಕು, ಪಾಪುಗೆ ತಿನ್ನೋಕ್ಕೂ ಈಸಿ ಆಗಬೇಕು. ಸೊ ಆ ಕನ್ಸಿಸ್ಟೆನ್ಸಿಗೆ ನೀಟಾಗಿ ಮಿಕ್ಸ್ ಮಾಡ್ತಾನೆ ಬನ್ನಿ. ಸೊ ನೀವು ಏನಾದರೂ ಮಿಕ್ಸ್ ಮಾಡೋವಾಗ ಸ್ವಲ್ಪ ಗಟ್ಟಿ ಆಯಿತು ಅನ್ಸಿದ್ರೆ ಪಕ್ಕದಲ್ಲಿ ಬಿಸಿನೀರು ಇಟ್ಟಿರ್ತೀರಲ್ಲ, ಒಂದು ಸ್ವಲ್ಪ ಹಾಕೊಳ್ಳಿ. ಇನಿಷಿಯಲಿ ಪಕ್ಕ ಇದು ಹಾಗೇ ಆಗುತ್ತೆ, ನಾನು ಹೇಳ್ತೀನಿ. <laughs> ಎವ್ರಿ ಟೈಮ್ ರಾಗಿ ಸರಿ ಮಾಡಬೇಕಾದ್ರೆ every time it is different different consistency. ಒಂದ್ಸಲ ಗಟ್ಟಿ ಆಗುತ್ತೆ, ಒಂದ್ಸಲ ತೆಳ್ಳಗಾಗುತ್ತೆ, ಒಂದ್ಸಲ ಅದು ಹಾಗೆ ಆಗುತ್ತೆ, which is normal, very normal ಅಲ್ವಾ. ಸೊ ಅದಕ್ಕೆ ಒಂದು ಸ್ವಲ್ಪ ಕಡಿಮೆ ನೀರು ಹಾಕೊಳ್ಳಿ ಇನಿಷಿಯಲಿ. ಆಮೇಲೆ ಬಿಸಿನೀರು ಪಕ್ಕದಲ್ಲಿ ಇಟ್ಕೊಂಡಿರ್ತೀರಲ್ಲ, ಸೊ ಆ ಬಿಸಿನೀರ ಒಂದು ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ, ನೋಡ್ಕೊಂಡು ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಆವಾಗ ಆಲ್ಮೋಸ್ಟ್ ಎವ್ರಿ ಡೇ ಸೇಮ್ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡೋಕ್ಕೆ ಟ್ರೈ ಮಾಡ್ಬೋದು. ಸೊ ಯಾ ಸೊ ಹಿಂಗೆ ಫುಲ್ ತಿರುಗ್ತಾ ಇದ್ದರೆ ಒನ್ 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 ಮಿನಿಟ್ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ನಿಮಗೆ ಗೊತ್ತಾಗುತ್ತೆ. ಸೊ ನೀಟಾಗಿ ಎಲ್ಲ ಕನ್ಸಿಸ್ಟೆನ್ಸಿ ಬಂದಿರುತ್ತೆ, ಗಮ್ ಅಂತ ಇರುತ್ತೆ. ಸೊ ಅಷ್ಟೇ, it's very simple, very easy. So this is how I do usually.
ಸೊ ಇಷ್ಟು ಮಾಡಿದ್ರೆ ರಾಗಿ ಸರಿ ಆಯಿತು. ಅದಾದಮೇಲೆ ಇನ್ನೊಂದು ಹೇಳ್ತಾರೆ, ರಾಗಿ ಸರಿನ ತಕ್ಷಣವೇ ತಿನ್ಸೋಕ್ಕೆ ಸ್ಟಾರ್ಟ್ ಮಾಡಬೇಕಂತೆ. ಅಂದರೆ ನೀವು ರಾಗಿ ಸರಿ ಲಾಸ್ಟ್ ತುತ್ತು ಏನು ತಿನ್ನಿಸ್ತೀರಾ ಅದೂ ಬಿಸಿ ಇರಬೇಕು. ಸೊ ಅಷ್ಟು ಬೇಗ ಅವ್ರಿಗೆ ತಿನ್ಸಿದ್ರೆ ಅಥವಾ ಅಷ್ಟು ಬಿಸಿ ಇದ್ದಾಗಲೇ ಸ್ಟಾರ್ಟ್ ಮಾಡಿ ಲಾಸ್ಟಲ್ಲಿ ಎಂಡ್ ಆಗೋವರೆಗೂ ಸ್ವಲ್ಪ ಬಿಸಿನೇ ಬಿಸಿನೇ ಬೆಚ್ಚಗೆನೇ ಇದ್ರೇ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ it's okay, ನೀವು ನೋಡ್ಕೊಳ್ಳಿ. ಬಿಸಿ ಬಿಸಿ ಕೈಯಲ್ಲಿ ತಿನ್ಸೋಕ್ಕಾಗಲ್ಲ ಅಂದರೆ ಪರವಾಗಿಲ್ಲ, ಒಂದು ಸ್ವಲ್ಪ ಆರಿಸ್ಕೊಂಡೆ ಸೊ ನೀಟಾಗಿ ನೋಡ್ಕೊಂಡು ತಿನ್ನಿಸಿ.
ಹ್ಞೂ ತೊಳೆ ಹಾಕಿ ಹಾಕಿ ಏನವ ಬಿಡವ್ವ, ಈ ಕಡೆ ಬವ್ವ, ಈ ಕಡೆ ಬವ್ವ.
ಅಮ್ಮ ಅಮ್ಮ.
ಏನು ಹೇಳು, ಏನು ಕೊಡ್ತೀಯಾ? ನೋಡು ಹೆಂಗೆ ತಿಂತಾಳೆ ನೋಡು, ಬಿಗ್ಗಾಗಿದ್ದಾಳೆ ಈಗ ಅವಳು. ಹ್ಞೂ
ಈಗ ನೆಕ್ಸ್ಟ್ ಇಲ್ಲಿ ಇಲ್ಲಿ ಇಲ್ಲಿ.
ಏನಾಗಿದೆ?
ಸ್ಪೋನ್ ಆಗಿದೆ,
ಸ್ಪಾಯಿಲ್ ಆಗಿದೆಯಾ?
ಚಿಕ್ಕದಾಗಿದೆ,
ಸ್ಮಾಲ್ ಆಗಿದೆಯಾ? ಏನು?
ಆದ್ಯ.
ಹಾಂ, ಅದು ಚಿಕ್ಕದು ಈಗ ದೊಡ್ಡವಳೈತೆ, ತಿಂತಾಳಲ್ಲ.
ಚಿಕ್ಕದಾಗಿದ್ರೆ ಸ್ಪೂನ್ ಹಿಡಿತಾ ಇರಲಿಲ್ಲ.
ಏನು ಮಾಡೋದು? ಕೆಳಗಡೆ ಕೈ, ಹಾಂ, ಕೈ ಇಟ್ಕೊಂಡ್ಬಿಟ್ಟು ಅದು ತಿನ್ಸು.
ಹಾ ಅಮ್ಮ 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 ಅಮ್ಮ.
ಹಾಯ್ ಕ್ಯೂಟಿಪೈ, ಹಾಯ್ ಕ್ಯೂಟಿ ಬಂದೆ, ಚೆನ್ನಾಗೈತಾ? ಇಲ್ಲಾಂದ್ರೆ ಕೈಯಲ್ಲಿ ತಿನ್ಸವಿ, ಕೈಯಲ್ಲಿ ತಿನ್ಸಿ.
ಕೈಲಿ ತಿನ್ನಿಸ್ತೀಯಾ?
ಹ್ಞೂ, ಅದು ಸ್ಪೂನ್ ಸರಿ ತಿನ್ಸೋಕ್ಕಾಗ್ತಿಲ್ಲ, ಅದು ಅವಳ ಬಾಯಿಗೆ ಹಾಕೋಕ್ಕಾಗಲ್ಲ.
ಇಲ್ಲಿ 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 ಇಲ್ಲಿ. ವಾವ್.
ಚೆನ್ನಾಗೈತಾ? ಎಮ್ಮಿದ್ಯಾ? ಎಮ್ಮಿದ್ಯಾ? ಚೆನ್ನಾಗೈತಾ? ತರ್ಲೆ ಅಂತವಳೆ.
ಆ ಬೋರ್ಡಲ್ಲೇ ಅಲ್ಲಿ ಕೈ.
ಹ್ಞೂ, ಕಚ್ಚಾಗ್ತಾ ಇದೆಯಾ ಕೈನ? ಚೆನ್ನಾಗಿ ತಿಂತಾಳಲ್ಲ, ಫಸ್ಟ್ ಟೈಮ್ ತಿಂತಾಳೆ ಅಂತ ಅನಿಸ್ತಾನೆ ಇಲ್ಲ.
ಹ್ಞೂ ಅಲ್ಲೇ ಹೊಟ್ಟೆ ಸಾಲ್ತಾ ಇಲ್ಲ ಅವಳಿಗೆ.
ಪರವಾಗಿಲ್ಲ, ಸುಮಾರು ತಿಂತಾಳೆ. ಹ್ಞೂ
ಈ ಅಮ್ಮಮ್ಮ ಅಲ್ಲಿವರೆಗೂ ತಗೊಂಡೋಯ್ತಾ ಇದೆಯಲ್ಲಮ್ಮ.
Good girl Aadya, good girl Aadya ಅಲ್ವಾ? ಅಲ್ವಾ? ಗುಡ್ ಗರ್ಲ್ ಅಲ್ವಾ ಆದ್ಯ? ಚೆನ್ನಾಗಿ ತಿಂತಾಳೆ ಪರವಾಗಿಲ್ಲ.
ಸೊ ನನ್ನ ಮಗಳು ಹೆಂಗೆ ತಿಂದ್ಲು ಅಂತ ಹೇಳಬೇಕು ಅಂದರೆ, ಸೊ ಫಸ್ಟ್ ಡೇ ಫಸ್ಟ್ ಡೇಯಿಂದನೇ ಅವಳು ಒನ್ ಆ್ಯಂಡ್ ಹಾಫ್ ಸ್ಪೂನ್ನ ಕಂಪ್ಲೀಟ್ ಮಾಡ್ತಾಯಿದ್ಲು. ಅಂದರೆ ಚೆನ್ನಾಗಿ ತಿಂತಾಯಿದ್ಲು. ಫಸ್ಟ್ ಡೇಯಿಂದನೇ ಅವಳು ಉಗಿಯೋದು ಬೇಡ ಅನ್ನೋದು ಆ ಥರ ಏನೂ ಮಾಡಿಲ್ಲ. ಸೊ ಸಿಕ್ಸ್ ಮಂತ್ಸ್ ಇದ್ದಾಗಿಂದ ನಾನು ಆಲ್ರೆಡಿ ಹೇಳಿದ್ನಲ್ಲ, ಸಿಕ್ಸ್ ಮಂತ್ಸ್ ಆಗಿ ಒನ್ ಒನ್ ವೀಕ್ ಆಗಿತ್ತು ಅನಿಸುತ್ತೆ. ಸೊ ಆವಾಗಲೇ ಸ್ಟಾರ್ಟ್ ಮಾಡಿದ್ದು. ಸೊ ತಿನ್ಸಿದ್ರೆ ಚೆನ್ನಾಗೇ ತಿನ್ನೋಳು. ರಾಗಿ ಸರಿ ಅಂತೂ ಇವಾಗಲೂ ಅಷ್ಟೇ. ಸೊ ರಾಗಿ ಸರಿ is our stable food. ಒಂದು ದಿನದಲ್ಲಿ ಅಟ್ಲೀಸ್ಟ್ ಒನ್ ಟೈಮ್ ರಾಗಿ ಸರಿ ಅಂತೂ ಕಂಪಲ್ಸರಿ ಕೊಡ್ತೀನಿ. ಒಂದೊಂದು ದಿನ ಟೂ ಟೈಮ್ಸು ಕೊಡ್ತೀನಿ, which is not okay, but yeah one time ಅಂತೂ ಕೊಡ್ತೀನಿ. ಬಟ್ ಇನ್ನೊಂದು ಸಜೆಷನ್ ಏನಾದರೂ ಹೇಳಬೇಕು ಅಂದರೆ, ರಾಗಿ ಸರಿ ಕೊಡೋವಾಗ ನಾವು ಯೂಶ್ವಲಿ ಸೊ ಬೆಳಿಗ್ಗೆ ಟೈಮ್ ಕೊಟ್ಟರೆ ಬೆಟರು, ಅಥವಾ ಮಧ್ಯಾಹ್ನ ಟೈಮ್ ಕೊಟ್ಟರೆ ಬೆಟರು. ರಾತ್ರಿ ಕೊಡೋಕೆ ಹೋಗಬೇಡಿ. ಅಂದರೆ ಯೂಶ್ವಲಿ ನೀವು if you are daily ಡಯಟಲ್ಲಿ ರಾಗಿ ಸರಿ ಎವ್ರಿ ಡೇ ಒಂದು ಸಲ ಕೊಡ್ತೀನಿ ಅಂದರೆ, I think first meal ಏನಿರುತ್ತೆ ಅಥವಾ ಸೆಕೆಂಡ್ ಮೀಲ್ ಏನಿರುತ್ತೆ, ಸೊ ಅವೆರಡು ಮೀಲಲ್ಲೇ ಕೊಡೋಕ್ಕೆ ಟ್ರೈ ಮಾಡಿ. ಯಾ ಸೊ ಆವಾಗ ಯೂಶ್ವಲಿ ರಾಗಿ ಏನಿದೆ ಅದು ಸ್ವಲ್ಪ ಜೀರ್ಣ ಆಗೋದು ಸ್ವಲ್ಪ ನಿಧಾನ ಅಂತ ಹೇಳ್ತಾರೆ. ಅದರಿಂದ ನೈಟ್ ಟೈಮು ಇನ್ನೂ ಹೊಸದಲ್ವ, ಅಡ್ಜಸ್ಟ್ ಆಗ್ತಿರ್ತಾರಲ್ಲ, ಹೊಟ್ಟೆ ಗಿಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಬೆಳಗ್ಗೆ ಅಥವಾ ಮಧ್ಯಾಹ್ನ ಟೈಮ್ ಕೊಡಿ, which is I think good time ಕೊಡೋಕ್ಕೆ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಓ ಯಾ ಓ ನನಗೆ ಏನನ್ನು ಗೊತ್ತು ಅದೆಲ್ಲ ಹೇಳೋಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಇನ್ ಕೇಸ್ ನಾನು ಏನಾದರೂ ಇನ್ಫಾರ್ಮೇಷನ್ನ ಮಿಸ್ ಮಾಡಿದರೆ ಕಮೆಂಟ್ ಮಾಡಿ, ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. That's all for this video guys. Thank you so much ಎಂಡ್ವರೆಗೂ video ನೋಡಿದ್ದಕ್ಕೆ. Love ya, bye.